ನಮಸ್ಕಾರ ಸ್ನೇಹಿತರೆ, Samagraabhivruddhi Jana Seva Kendra YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಮನುಷ್ಯರಿಗೆ ಇನ್ಸೂರೆನ್ಸ್ ಇರುತ್ತೆ ಇಲ್ವೋ ಗೊತ್ತಿಲ್ಲ, ಆದ್ರೆ ವಾಹನಗಳಿಗೆ ಇನ್ಸೂರೆನ್ಸ್ ಇದ್ದೇ ಇರುತ್ತೆ. ಮನುಷ್ಯರು ಬಿದ್ದು ಕೈಕಾಲ್ ಮುರ್ಕೊಂಡ್ರೆ ಪರವಾಗಿಲ್ಲ, ಆದ್ರೆ ಗಾಡಿಗೆ ಏನಾಯ್ತು ಅಂತ ಊರ್ ತುಂಬಾ ಎಲ್ಲ ಹುಡುಕ್ತಾರೆ. ಅವರ ಲೆಕ್ಕಾಚಾರ ಗಾಯ ಗುಣ ಆಗುತ್ತೆ, ಆದ್ರೆ ಗಾಡಿಗೆ ಏನ್ರೆ ಆಯ್ತು ನಾ ಏನ್ ಮಾಡ್ಲಿ ಅಂತ. ಇಂತಹ ಸಂದರ್ಭಗಳಿಗೆ ಸ್ನೇಹಿತರೆ, ವೆಹಿಕಲ್ ಇನ್ಸೂರೆನ್ಸ್ ತುಂಬಾನೇ ಇಂಪಾರ್ಟೆಂಟ್ ರೂಲ್ ಅನ್ನು ಹುಡುಕಾಡುತ್ತಾ ನಿಭಾಯಿಸುತ್ತದೆ. ಸ್ನೇಹಿತರೆ, ರೋಡಲ್ಲಿ ಪೊಲೀಸರು ಹಿಡಿದಾಗ ವೆಹಿಕಲ್ ಓಡಾಡಿಸ್ತಿದೀಯಲ್ಲ, ನಿನ್ನ ಹೆಲ್ತ್ ಇನ್ಸೂರೆನ್ಸ್ ಎಲ್ಲಿದೆಯಾ ಅಂತ ಕೇಳಲ್ಲ, ಎಲ್ಲಿ ನಿನ್ನ ವೆಹಿಕಲ್ ಇನ್ಸೂರೆನ್ಸ್ ಮಾಡಿಸಿದೀಯಾ ಅಂತ ಕೇಳ್ತಾರೆ. ಯಾಕಂದರೆ ವೆಹಿಕಲ್ ಇನ್ಸೂರೆನ್ಸ್ ಕಡ್ಡಾಯವಾಗಿ ಇರಲೇಬೇಕು. ಸೊ ವೆಹಿಕಲ್ ಇನ್ಸೂರೆನ್ಸ್ ಅಂದರೆ ಏನು, ಮೋಟಾರ್ ಅಂದರೆ ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನೀಡುತ್ತೇನೆ. ಮಿಸ್ ಮಾಡದೆ ಈ ವಿಡಿಯೋ ಕೊನೆ ತನಕ ನೋಡಿ. ಭಾರತದಲ್ಲಿ 2022ರಲ್ಲಿ 4.5 ಲಕ್ಷ ಜನ ರಸ್ತೆ ಅಪಘಾತಕ್ಕೆ ಒಳಗಾಗಿದ್ದಾರೆ. ಅದರಲ್ಲಿ 1.5 ಲಕ್ಷ ಜನ ಬಲಿಯಾಗಿದ್ದಾರೆ. ಆದರೆ ಗಾಯಗೊಂಡಿದ್ದು 4 ಪಟ್ಟು ಜಾಸ್ತಿನೇ ಆಗುತ್ತದೆ. ಇವೆಲ್ಲ ಸಮಸ್ಯೆಗೆ ಅವಾಯ್ಡ್ ಮಾಡ್ಬೇಕಂದರೆ ನೀವು ವೆಹಿಕಲ್ ಇನ್ಸೂರೆನ್ಸ್ ಮಾಡಿಸಲೇಬೇಕು. ಈ ಒಂದು ವೆಹಿಕಲ್ ಇನ್ಸೂರೆನ್ಸ್ ಎಲ್ಲಿ ಮಾಡಿಸ್ಬೇಕಪ್ಪ, ಎಲ್ಲಿ ಹೋಗ್ಬೇಕಪ್ಪ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಮಾಡಿಸಿಕೊಳ್ಳಿ. ಈ ಒಂದು ವೆಹಿಕಲ್ ಇನ್ಸೂರೆನ್ಸ್ ಮಾಡಿಸಲು ಬೇಕಾಗುವ ಡಾಕ್ಯುಮೆಂಟ್ ನಿಮ್ಮ ಆಧಾರ್ card, PAN card, RC book, nominee Aadhaar, ಇಷ್ಟೆಲ್ಲ ಇದ್ದರೆ ನಿಮ್ಮ ವೆಹಿಕಲ್ ಇನ್ಸೂರೆನ್ಸ್ ಮಾಡಿಸಿಕೊಡುತ್ತೇವೆ. ಈ ನನ್ನ ವೆಹಿಕಲ್ ಇನ್ಸೂರೆನ್ಸ್ ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.